ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಬನ್ನಿ ಕತೆ ಕಡೆ ಹೋಗೋಣ. ಗಣೇಶ ಹಬ್ಬದ ಹಿಂದಿನ ದಿನ. ಋಷ್, ನಾಳೆ ನೀನು ನಿನ್ನ ತಂದೆಯನ್ನು ಡ್ಯಾಡ್ ಅಂತ ಕರೀಲೇಬೇಕು. ಅದು ಅವರ ಕೊನೆಯಾಸೆ. ಬದುಕಿದಾಗ ಅಪ್ಪ ಅಂತ ಕರೆಯದೆ ಸತ್ತ ಮೇಲೆ ಅಪ್ಪ ಅಂತ ಕಣ್ಣೀರು ಹಾಕ್ತೀಯಾ? ಅದೆಲ್ಲ ಬೇಡ. ನೀನು ಜಾಣ ಮರಿ ಅಲ್ವಾ, ಗುಡ್ ಬಾಯ್ ಅಲ್ವಾ? ಈ ಹಬ್ಬಕ್ಕೆ ನೀನು ಅವರನ್ನು ಅಪ್ಪ ಅಂತ ಕರಿಬೇಕು, ಆಯಿತಾ? ಅದೇ ಅವರಿಗೆ ನಿನ್ನ ಕಡೆಯಿಂದ ಗಿಫ್ಟ್ ಎಂದು ಹೇಳಿ ಹೇಳಿ ಅವನನ್ನು ಮುದ್ದು ಮಾಡಿ ರಮಿಸಿ ನೋಡಿ ಸಾಕಾದ ಋತ್ವಿ, ಹೇ ಯಾವನ ಅವನು ಇಷ್ಟು ಹೇಳಿದ್ರು ಗುಮ್ಮನ ಮುಖ ಮಾಡಿಕೊಂಡು ನಿಂತಿರೋದು? ಹ್ಞೂ ಅನ್ನಲ್ಲ, ಹ್ಞೂ ಅನ್ನಲ್ಲ, ಕಣ್ಣನ್ನು ಮಾತ್ರ ಪಿಳಿ ಪಿಳಿ ಮಾಡ್ತೀಯಾ ಕಳ್ಳ ಗುಮ್ಮ. ಸರಿ ಬಿಡು, ಈಗೇನು ನೀನು ಅವರನ್ನು ಅಪ್ಪ ಅಂತ ಕರೆಯಲ್ವಾ? ಹಾಗಾದರೆ ಒಬ್ಬನೇ ಇರು ನೀನು, ನಾನು ನಿನ್ನನ್ನು ಬಿಟ್ಟು ಹೋಗ್ತೀನಿ, ಯಾರ ಮನೆಗೂ ಹೋಗಲ್ಲ, ಮಾಡೆಲಿಂಗ್ಗೆ ಹೋಗ್ತೀನಿ, ಕೋಟಿ ಕೋಟಿ ಸಂಪಾದನೆ ಮಾಡಿ ಜಮ್ ಅಂತ ಇರ್ತೀನಿ, ನೀನು ಬೇರೆ ಹುಡುಗಿಯನ್ನೇ ನೋಡ್ಕೊ ಎಂದು ಮುಂದೆ ಹೋದದ್ದೇ ತಡ ಅವಳ ಕೈ ಹಿಡಿದು ಅಡ್ಡಡ್ಡ ತಲೆಯಾಡಿಸಿದ ಋಷ್. ಯಾವಾಗ ನೋಡಿದರೂ ಹೀಗೆ ಬ್ಲ್ಯಾಕ್ ಮೇಲ್ ಮಾಡ್ತೀಯಲ್ಲ, ದೇವರು ಮೆಚ್ಚಲ್ಲ ಕಣೆ ನಿನ್ನನ್ನು. ಮದುವೆ ಆದಾಗಿಂದ ಇದುವರೆಗೂ ಪ್ರತಿಯೊಂದು ವಿಷಯಕ್ಕೂ ಹೀಗೆ ನನ್ನನ್ನು ಬಿಟ್ಟು ಹೋಗುವ ಧಮಕಿ ಹಾಕ್ತೀಯಾ? ಅಕಸ್ಮಾತ್ ನಾನು ಹೋಗೆ ಅಂದರೆ ಏನೇ ಮಾಡ್ತೀಯಾ ಎಂದರೆ, ಹೋಗ್ಬಿಡ್ತೀನಿ ಋಷ್, ಕಣ್ಣಿಗೆ ಕಾಣದಂತೆ ದೂರ ಹೋಗ್ಬಿಡ್ತೀನಿ. ನನಗಂತೂ ಯಾರ ಪ್ರೀತಿಯೂ ಹಣೆಯಲ್ಲಿ ಬರ್ದಿಲ್ಲ. ಅಟ್ಲೀಸ್ಟ್ ನೀನಾದರೂ ಚೆನ್ನಾಗಿರು, ನಿನಗೆ ಎಲ್ಲರ ಪ್ರೀತಿ ಸಿಗಲಿ ಎನ್ನುವುದೇ ನನ್ನ ಆಶಯವಷ್ಟೇ. ನಾಳೆ ದಿವಸ ನಮಗೊಂದು ಮಗುವಾದರೆ ಆ ಮಗುವಿಗೆ ನಮ್ಮ ಫ್ಯಾಮಿಲಿ ಫೋಟೋ ತೋರಿಸೋದು ಬೇಡವಾ? ಪ್ಲೀಸ್ ಒಪ್ಕೋ ಋಷ್ ಎಂದು ಋತ್ವಿ ಸಾಕಷ್ಟು ಮನವಿ ಮಾಡಿದ ನಂತರ, ಒಂದೇ ಒಂದು ಸಲ ಮಾತ್ರ ಡ್ಯಾಡ್ ಅನ್ನೋದು ನಾನು, ಅದು ನಿನಗೋಸ್ಕರ ಅಷ್ಟೇ ಎಂದರು. ಲೇ ಇವಳೇ, ಒಂದೇ ಒಂದು ಮಗು ಮಾಡಿಕೊಳ್ಳುವ ಸೀನೆಲ್ಲ ಇಲ್ಲಮ್ಮ, ನನಗೆ ಮೊದಲೇ 3 ಮಕ್ಕಳ ಕನಸು ಬಿದ್ದಿದೆ, 2 ಹೆಣ್ಣು 1 ಗಂಡು, ನನಗೆ ಬೇಕೇ ಬೇಕು ಎನ್ನುವ ಋಷ್ನ ಮಾತಿಗೆ ಮನದುಂಬಿ ನಗುವ ಋತ್ವಿ, ಆಯಿತು ಬಿಡಪ್ಪ, ನೀನಿಷ್ಟ ಬಂದಂತೆ ಮಾಡೋಣ ಎನ್ನುತ್ತಾಳೆ. ಅಂತೆಯೇ ಮಾರನೆಯ ದಿನ ಬೆಳಗ್ಗೆಯೇ ಹಬ್ಬದ ತಯಾರಿ ನಡೆಯುವಾಗ ಋತ್ವಿ ಮತ್ತೆ ಮತ್ತೆ ಗೋಗರೆದು ಮುದ್ದು ಮಾಡಿ ಹತ್ತಾರು ಮುತ್ತಿನ ಕಾಣಿಕೆ ಕೊಟ್ಟು ಋಷ್ನ ಕೈ ಹಿಡಿದು ಹಾಲ್ಗೆ ಕರೆದುಕೊಂಡು ಬಂದು ಅವನ ಕೈಗೆ ಹೊಸ ಬಟ್ಟೆ ಕೊಟ್ಟು, ನಿಂದಮ್ಮಯ್ಯ ಋಷ್, ಯಾಕಿಷ್ಟು ಸತಾಯಿಸ್ತಾ ಇದೀಯಾ ಎಂದರೆ, ಋಷ್, ಹೇ ಇದೊಂದು ಪಿಶಾಚಿ, ನನಗೆ ಇಷ್ಟವಿಲ್ಲದ ಕೆಲಸ ಮಾಡು ಅಂತಾಳೆ ಎಂದು ಬೈದರು. ಅಜ್ಜಿ ತಾತ ತಗೊಳ್ಳಿ ಹಬ್ಬಕ್ಕೆ ಹೊಸ ಬಟ್ಟೆ, ಹೋಗಿ ಇದನ್ನೇ ಹಾಕ್ಕೊಂಡು ಬನ್ನಿ, ಸಣ್ಣದಾಗಿ ಫ್ಯಾಮಿಲಿ ಫೋಟೋ ಶೂಟ್ ಮಾಡಿಸ್ತಾ ಇದ್ದೀನಿ ಎನ್ನುತ್ತಾನೆ. ಬಳಿಕ ವಾಮನ್ ದಂಪತಿಗಳ ಎದುರು ನಿಂತು, Mrs Chatterjee, I mean mummy, ತಗೋ ಹೊಸ ಸೀರೆ, ರೇಷ್ಮೆ ಸೀರೆ, ನನ್ನ ಹೆಂಡತಿ ಸೆಲೆಕ್ಟ್ ಮಾಡಿದ್ದು ಎಂದು ಮಾತು ನಿಲ್ಲಿಸಿ ಒಮ್ಮೆ ಋತ್ವಿಯ ಕಡೆ ನೋಡಿ ದೀರ್ಘಶ್ವಾಸವನ್ನು ತೆಗೆದುಕೊಂಡು, ಡ್ಯಾಡ್ ಇದು ನಿಂಗೆ ಹೊಸ ಕೋಟ್ ಸೂಟ್, ಹೋಗಿ ಹಾಕೊಂಡು ಬಾ, ಫ್ಯಾಮಿಲಿ ಫೋಟೋಶೂಟ್ ಮಾಡಬೇಕು ಎಂದು ಹೇಳಿದರೂ ಮುಖದ ಬಿಗಿಯನ್ನು ಸಡಿಲ ಮಾಡಲಿಲ್ಲ ನಮ್ಮ ಋಷ್.
ತಕ್ಷಣ ಖುಷಿಯಿಂದ ಕಣ್ಣು ತುಂಬಿಕೊಂಡ ವಾಮನ್, ಇನ್ನೊಮ್ಮೆ ಡ್ಯಾಡ್ ಅನ್ನು ಮಗನೇ ಎಂದರೆ ಮತ್ತೆ ಋತ್ವಿಯ ಕಡೆ ನೋಡಿ ಅವಳು ಹೇಳಿಕೊಟ್ಟಿದ್ದ ಡ್ಯಾಡ್ ಇದು ನಿಂಗೆ ಹೊಸ ಕೋಟ್ ಸೂಟ್, ಹೋಗಿ ಹಾಕೊಂಡು ಬಾ, ಫ್ಯಾಮಿಲಿ ಫೋಟೋಶೂಟ್ ಮಾಡಬೇಕು ಎನ್ನುವ ಮಾತುಗಳನ್ನೇ ಹೇಳುವ ಋಷ್ಣನ್ನು ಗಟ್ಟಿಯಾಗಿ ಬಿಗಿದಪ್ಪಿ ನನ್ನನ್ನು ಕ್ಷಮಿಸಿಬಿಡು ಮಗನೇ ಎಂದು ಗೊಳೋ ಎಂದು ಅಳುತ್ತಾರೆ ವಾಮನ್. ಆ ಕ್ಷಣಕ್ಕೆ ದಾಮಿನಿ, ಸುನೇತ್ರ, ದ್ವಾರಕನಾಥ್ ಮೂರೂ ಜನ ಅವರಿಬ್ಬರನ್ನು ಅಪ್ಪಿ ಕಣ್ಣೀರು ಮಿಡಿದರೆ ಋಷ್ಣ ಕಣ್ಣಂಚು ಸಹ ಒದ್ದೆಯಾಗಿತ್ತು. ಅವರೆಲ್ಲರನ್ನು ನೋಡಿಕೊಂಡು ತುಸು ದೂರದಲ್ಲಿ ನಿಂತ ಋತ್ವಿ ಮಾತ್ರ ಮುಗುಳ್ನಗುತ್ತಿದ್ದಳು. ಅವಳತ್ತ ಕೈ ಚಾಚುವ ಋಷ್, ಲೇ ಇವಳೇ, ನೀನ್ಯಾಕೆ ದೂರ ನಿಂತೆ? ನೀನು ಕೂಡ ಚಟರ್ಜಿ ಪರಿವಾರದ ಮಗಳು, ಸೊಸೆ ಎಲ್ಲವೂ, ನೀನು ಬಾರೆ ಎಂದಾಗ ಋತ್ವಿ ಖುಷಿಯಿಂದಲೇ ಅವನ ಹತ್ತಿರ ಹೋಗುವ ಹೊತ್ತಿಗೆ ಸರಿಯಾಗಿ ಫೋಟೋಗ್ರಾಫರ್ ಬರ್ತಾರೆ. ಋತ್ವಿ, ದಾಮಿನಿ, ಸುನೇತ್ರ ಮೂವರು ಒಂದೇ ರೀತಿಯ ಹಸಿರು ಬಣ್ಣದ ರೇಷ್ಮೆ ಸೀರೆ ಉಟ್ಟು ಸರ್ವಾಲಂಕಾರ ಭೂಷಿತರಾಗಿ ರೆಡಿಯಾದರೆ, ಋಷ್, ವಾಮನ್ ಮತ್ತು ದ್ವಾರಕನಾಥ್ ಮೂವರು ಒಂದೇ ರೀತಿಯ ಕಪ್ಪು ಬಣ್ಣದ ಸೂಟ್ ಹಾಕಿ ಗಂಭೀರ ಲುಕ್ನಲ್ಲಿ ಮಿಂಚುತ್ತಾರೆ. ಋಷ್ ಮತ್ತು ಋತ್ವಿಯನ್ನು ಮಧ್ಯೆ ಕೂರಿಸಿ ಹಿರಿಯ ದಂಪತಿಗಳು ಅಕ್ಕಪಕ್ಕ ನಿಂತು ಫೋಟೋ ತೆಗೆದ ನಂತರ ಹಿರಿಯ ದಂಪತಿಗಳನ್ನು ಕೂರಿಸಿ ಇವರಿಬ್ಬರು ನಿಂತು ಫೋಟೋಸ್ ತೆಗೆಸುತ್ತಾರೆ. ಬಳಿಕ ಫೋಟೋಗ್ರಾಫರ್ ಹೇಳಿದಂತೆ ಮನೆಯ ಗಾರ್ಡನ್ನಲ್ಲೂ ಹತ್ತಾರು ರೀತಿಯ ಫೋಸ್ ಕೊಟ್ಟು ಫೋಟೋಶೂಟ್ ಕಂಪ್ಲೀಟ್ ಮಾಡ್ತಾರೆ. ನಂತರ ಗಂಡಸರು ಪಂಚೆ ಶರ್ಟ್ಗೆ ಬದಲಾದರೆ ಹೆಂಗಸರು ಮಾತ್ರ ರೇಷ್ಮೆ ಸೀರೆಯಲ್ಲೇ ಇದ್ದರು. ಹಾಗೆ ಗಣೇಶನನ್ನು ತರಲು ಹೊರಡುವ ಋಷ್ ಜೊತೆಗೆ ವಾಮನ್ರನ್ನು ಸಹ ಕಳುಹಿಸುತ್ತಾಳೆ ಋತ್ವಿ. ಅವಳ ಇಂಗಿತವನ್ನು ಅರಿತ ಋಷ್ ಹುಬ್ಬುಗಂಟು ಮಾಡಿ ಕಣ್ಣು ಸಂಕುಚಿಸಿ ಅವಳನ್ನೇ ನೋಡಿದರೆ ಅವನಿಗೆ ಕಣ್ಣು ಹೊಡೆಯುವ ಋತ್ವಿ, ಮುಂದಿನ ವರ್ಷದ ಗಣೇಶ ಹಬ್ಬಕ್ಕೆ ನಮ್ಮ ಮನೆಯಲ್ಲೂ ಪುಟ್ಟ ಗಣೇಶ ಇರಲಿ ಅಂತ ಕೇಳಿಕೊಂಡು ಬೇಡ್ಕೊಂಡು ಗಣೇಶನನ್ನು ಕರ್ಕೊಂಡು ಬಾ ಎಂದಾಗ, ಹೀಗಾಡಿ ಆಡಿಯೇ ನನ್ನ ತಲೆ ಕೆಡಿಸ್ಬಿಟ್ಟೆ ಕಣೆ ನೀನು, ಮೊದಲೆಲ್ಲ ಹಾಫ್ ಮೆಂಟಲ್ ಥರ ಇದ್ದವನು ಈಗ ಫುಲ್ ಮೆಂಟಲ್ ಆಗಿದ್ದೀನಿ, ಎಲ್ಲ ನಿನ್ನಿಂದ ಎಂದು ಗದರಿದರೂ ನಕ್ಕು ಅಲ್ಲಿಂದ ಹೋಗಿದ್ದ ಋಷ್. ಅರ್ಧ ಗಂಟೆಯಲ್ಲಿ ಅಪ್ಪ ಮಗ ಇಬ್ಬರು ಸುಂದರವಾದ ಮಣ್ಣಿನ ಗಣೇಶನ ಜೊತೆ ಮನೆಗೆ ಬರ್ತಾರೆ. ದೇವರಿಗೆ ಪೂಜೆ ಮಾಡಿ ಪ್ರತಿಷ್ಠಾಪಿಸುವ ಹೊತ್ತಿಗೆ ಲೋಹಿತ್, ಫರ್ಹಾನ್ ಮತ್ತವನ ಕುಟುಂಬ ಸಹ ಬರ್ತಾರೆ. ಋಷ್ ಮೊದಲೇ ಲೋಹಿತ್ ಅಪ್ಪ ಅಮ್ಮ ಇಬ್ಬರನ್ನು ಕಳೆದುಕೊಂಡಿದ್ದಾನೆ, ಹಾಗಾಗಿ ಅವನೊಂದಿಗೆ ಹೆಚ್ಚು ಒರಟಾಗಿ ಮಾತನಾಡಬೇಡ ಎಂದಿದ್ದರಿಂದ ಮನೆಗೆ ಬಂದವರನ್ನು ಸ್ವಾಗತಿಸುವ ಹಾಗೆ ಲೋಹಿತ್ಗೆ ಬನ್ನಿ ಅಣ್ಣ ಕೂತ್ಕೊಳ್ಳಿ, ಕಾಫಿ ತಿಂಡಿ ತರ್ತೀನಿ ಅಂತಲೇ ಮಾತನಾಡಿಸುತ್ತಾಳೆ ಋತ್ವಿ. ಆದರೆ ಲೋಹಿತ್ನ ದೃಷ್ಟಿ ಮಾತ್ರ ಬದಲಾಗಲೇ ಇಲ್ಲ. ಅವನು ಆರಂಭದಿಂದಲೂ ಆ ಹೆಣ್ಣನ್ನು ಕೆಟ್ಟ ದೃಷ್ಟಿಯಲ್ಲೇ ನೋಡ್ತಾ ಇದ್ದಾನೆ. ನಿವಿ, ದಾಮಿನಿ ಯಾರನ್ನೂ ಅಡುಗೆ ಮನೆಗೆ ಸೇರಿಸದ ಋತ್ವಿ ಮುರಳಿ ಮತ್ತು ಇನ್ನಿಬ್ಬರು ಕೆಲಸದವರ ಸಹಾಯದಿಂದ ಹಬ್ಬದ ಅಡುಗೆಯನ್ನು ತಯಾರಿಸುತ್ತಾಳೆ. ಗಣೇಶನಿಗೆ ಪೂಜೆ ಮಾಡಿ ಪ್ರಸಾದ ಸಲ್ಲಿಸಿದ ಋಷ್, ಲೇ ಇವಳೇ ನೀನು ಬಾ, ಇವತ್ತು ನಮ್ಮ ಮನೆಯಲ್ಲೂ ಒಂದು ಹಬ್ಬ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ನೀನೇ ಕಾರಣ, ಇವತ್ತು ಎಲ್ಲರೂ ಒಟ್ಟಾಗಿ ಸೇರಲು ನೀನೇ ಕಾರಣ ಎಂದು ಋತ್ವಿಯನ್ನು ಕರೆದರೆ ಚಟರ್ಜಿ ಪರಿವಾರ ಕೂಡ ಹಾಗೇ ಹೇಳುತ್ತದೆ.
ಅವನೊಂದಿಗೆ ಕೈಗೆ ಕೈ ಸೇರಿಸಿ ಪೂಜೆ ಮಾಡುವ ಋತ್ವಿ ಕಣ್ಣನ್ನೊರೆಸಿಕೊಂಡು ಅಡುಗೆ ಮನೆಗೆ ಹೋದರೆ ಅವಳ ಹಿಂದೆಯೇ ಹೋಗುವ ಋಷ್, ಲೇ ಇವಳೇ ಏನಾಯಿತು, ಯಾಕೆ ಅಳ್ತಾ ಇದೀಯಾ ಎಂದಾಗ ಅವನ ಎದೆಗೊರಗಿದ್ದ ಋತ್ವಿ, ನನ್ನವರು ಅನಿಸಿಕೊಂಡವರೇ ನನ್ನನ್ನು ಕಡೆಗಣಿಸಿ ದೂರ ಇಡ್ತಾ ಇದ್ರು ಋಷ್. ಹಬ್ಬದ ದಿನವೂ ತಣ್ಣೀರು ಕುಡಿದು ಮಲಗುತ್ತಿದ್ದೆ ನಾನು. ಆದರೆ ಇವತ್ತು ನಿನ್ನಿಂದ ನನಗೆ ಎಲ್ಲವೂ ಸಿಕ್ಕಿದೆ. ಸಮಾಜದಲ್ಲಿ ನಿನ್ನ ಹೆಂಡತಿ ಎನ್ನುವ ಸ್ಥಾನ ಮಾನ, ಮನೆಯಲ್ಲೂ ಮಗಳಿಗೆ ಸಿಗುವ ಪ್ರೀತಿ ಆದರ ಎಲ್ಲವೂ ಸಿಕ್ಕಿದೆ. Thank you so much for coming my life ಎಂದರೆ ಅವಳನ್ನು ಬಳಸುವ ಋಷ್, ಅಳ್ಬೇಡ ಕಣೆ, ನೀನತ್ರೆ ನಂಗೂ ಸಂಕಟ ಆಗುತ್ತೆ ಎಂದು ಅವಳ ನೆತ್ತಿಗೆ ತುಟಿ ಊರುತ್ತಾನೆ. ಅವರಿಬ್ಬರು ಏನೆಲ್ಲ ಮಾತನಾಡಿದ್ರು ಎಂದು ತಿಳಿಯದೆ ಹೋದರೂ ಅವರಿಬ್ಬರನ್ನು ಹೀಗೆ ನೋಡಿದ ಎಲ್ಲರಿಗೂ ಅವರ ನಡುವಿನ ಅನುಬಂಧವಂತೂ ತಿಳಿಯುತ್ತದೆ. ಮೊಮ್ಮಗನೇ, ನಾನು ಶುಗರ್ ಪೇಷಂಟ್ ಕಣೋ, ಟೈಮ್ಗೆ ಸರಿಯಾಗಿ ಊಟ ಮಾಡಬೇಕು ಎಂದು ದ್ವಾರಕನಾಥ್ ಕರೆದ ನಂತರವೇ ಋಷ್ ಮತ್ತು ಋತ್ವಿ ಆಚೆಗೆ ಬಂದಿದ್ದು. ಎಲ್ಲರೂ ನಗು ನಗುತ್ತಾ ಹಬ್ಬದ ಅಡುಗೆ ಸವಿದ ನಂತರ ಋಷ್ನ ಮನೆಯಲ್ಲಿ ಕೆಲಸಕ್ಕಿದ್ದ 4 ಜನರ ಕುಟುಂಬದವರನ್ನು ಊಟಕ್ಕೆ ಕರೆಯುವ ಋತ್ವಿ ಅವರೆಲ್ಲರಿಗೂ ತಾನೇ ಬಡಿಸಿ ಋಷ್ನ ಕೈಯಿಂದ ದುಡ್ಡನ್ನು ಕೊಡಿಸುತ್ತಾ, ನಿಮ್ಮೆಲ್ಲರ ಬಟ್ಟೆಯ ಅಳತೆ ತಿಳಿಯಲಿಲ್ಲ, ಅದಕ್ಕೆ ಹಣ ಕೊಡ್ತಾ ಇರೋದು, ಬೇಸರ ಮಾಡ್ಕೋಬೇಡಿ, ಹಬ್ಬಕ್ಕೆ ಬಟ್ಟೆ ತೆಗೆದುಕೊಂಡು ಬಿಡಿ ಎಂದಾಗ ಅವಳ ಉದಾರತೆ ಕಂಡು ಋಷ್ಣ ಮನತುಂಬಿ ಬಂದರೆ ಉಳಿದವರು ಸಹ ಅವಳ ಒಳ್ಳೆಯ ಗುಣಕ್ಕೆ ತಲೆದೂಗುತ್ತಾರೆ. ಬಳಿಕ ಹಿರಿಯರು ಒಂದೆಡೆ ಕುಳಿತರೆ ಮೂವರು ಗೆಳೆಯರು ಒಂದೆಡೆ ಹರಟೆ ಹೊಡೆಯುವಾಗ ನಿವಿ ಮತ್ತು ಋತ್ವಿ ಬಾಕಿ ಉಳಿದಿದ್ದ ತಮ್ಮ ಮಾತುಗಳನ್ನೆಲ್ಲ ಮುಗಿಸುತ್ತಾರೆ. ಸಂಜೆ 7ರ ಹೊತ್ತಿಗೆ ಮನೆಯಿಂದ ತುಸು ದೂರದಲ್ಲಿ ಗಣೇಶನನ್ನು ನೀರಿನಲ್ಲಿ ಕರಗಿಸಿ ಬರಲು ಎಲ್ಲರೂ ಹೊರಡುತ್ತಾರೆ. ಗಣೇಶನನ್ನು ನೀರಿನಲ್ಲಿ ಮುಳುಗಿಸುವ ಮೊದಲು ವಿಘ್ನ ವಿನಾಶಕನಿಗೆ ಕೈಮುಗಿದ ಋಷ್ ಮತ್ತು ಋತ್ವಿ ತಮ್ಮ ಮುಂದಿನ ಜೀವನಕ್ಕೆ ಶುಭವನ್ನೇ ಹರಸು ತಂದೆ ಎಂದು ಬೇಡಿಕೊಳ್ಳುತ್ತಾರೆ. ಗಣೇಶ ವಿಸರ್ಜನೆಯ ನಂತರ ಅಜ್ಜ ಅಜ್ಜಿ ಮಾತ್ರ ಕಾರಿನಲ್ಲಿ ಮನೆಗೆ ಹೋದರೆ ಉಳಿದವರು ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡೋಣ ಎಂದು ಮಾತನಾಡುತ್ತಾ ನಡೆಯುತ್ತಾರೆ. ಈಗಲೂ ಸಹ ನಿವಿ ಮತ್ತು ಋತ್ವಿ ಒಂದು, ಹಿರಿಯರು ಒಂದು, ಮೂವರು ಗೆಳೆಯರೇ ಒಂದು. ಆಗ ರಸ್ತೆಯ ಮತ್ತೊಂದು ಬದಿಯಲ್ಲಿ ಮಾರುತ್ತಿದ್ದ ಹುಳಿ ನಕ್ಷತ್ರದ ಹಣ್ಣು ಅಂದರೆ ಸ್ಟಾರ್ ಫ್ರೂಟ್ನ ಕಂಡ ನಿವಿ, ರೀ ನನಗದು ಬೇಕು ಎಂದು ಬೇಡಿಕೆ ಇಟ್ಟಾಗ ಅದನ್ನು ತರಲು ಹೋಗುತ್ತಾನೆ ಫರ್ಹಾನ್. ಅವನು ಹಣ್ಣು ತೆಗೆದುಕೊಂಡು ಅರ್ಧ ರಸ್ತೆಯವರೆಗೆ ಬರುವವರೆಗೂ ಸೈಡ್ನಲ್ಲಿ ಸುಮ್ಮನೆ ನಿಂತಿದ್ದ ಟ್ರಕ್ ಫರ್ಹಾನ್ ಅರ್ಧ ರಸ್ತೆಗೆ ಬಂದ ಕೂಡಲೇ ವೇಗವಾಗಿ ಬರುವುದ ಕಂಡ ಋಷ್ ಮತ್ತು ಲೋಹಿತ್ ಇಬ್ಬರು ಫರ್ಹಾನ್ಗೆ ಡಿಕ್ಕಿ ಹೊಡೆಯದಂತೆ ತಪ್ಪಿಸಲು ಅವನ ಬಳಿಗೆ ಓಡುತ್ತಾರೆ. ಅಷ್ಟೇ, ಮೂವರು ಗೆಳೆಯರಿಗೆ ಡಿಕ್ಕಿ ಹೊಡೆದ ಟ್ರಕ್ ಉಳಿದಿಬ್ಬರನ್ನು ಬಿಟ್ಟು ಕೇವಲ ಋಷ್ ಮೇಲೆ ಮಾತ್ರ ಹರಿದು ಅಷ್ಟೇ ವೇಗವಾಗಿ ಮುಂದೆ ಹೋಗುತ್ತೆ. ರಕ್ತದ ಮಡುವಲ್ಲಿ ಬಿದ್ದ ಋಷ್ನ ಕಂಡು ದಾಮಿನಿ ಪ್ರಜ್ಞೆ ಕಳೆದುಕೊಂಡರೆ ಋಷ್ ಎಂದು ಕಿರುಚುತ್ತಾ ಅವನ ಬಳಿಗೆ ಓಡುತ್ತಾಳೆ ಋತ್ವಿ. ಫರ್ಹಾನ್ನ ತಲೆಗೆ ಪೆಟ್ಟು ಬಿದ್ದದ್ದು ಕಂಡ ನೀವಿ ಕೂಡ ಪ್ರಜ್ಞೆ ಕಳೆದುಕೊಂಡು ರಸ್ತೆಗೆ ಉರುಳುತ್ತಾಳೆ. ಒಟ್ಟಿನಲ್ಲಿ ಮೂವರು ಪ್ರಾಣ ಸ್ನೇಹಿತರು ರಸ್ತೆಯ ಮೂರು ದಿಕ್ಕಿನಲ್ಲಿ ಬಿದ್ದಿದ್ದಾರೆ. ಫರ್ಹಾನ್ ಮತ್ತು ಲೋಹಿತ್ಗಿಂತ ಗಂಭೀರವಾಗಿ ಗಾಯಗೊಂಡಿರುವುದು ನಮ್ಮ ಋತ್ವಿಯ ಋಷ್ ಮಾತ್ರವೇ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.
ನಂಗೆ ಗೊತ್ತು, ಈ ಎಪಿಸೋಡ್ ಕೇಳಿದ ಮೇಲೆ ಛೇ ಯಾಕಪ್ಪ ಇವಳು ಈ ರೀತಿ ಮಾಡಿದ್ಲು ಅಂತ ನನಗೆ ಬೈಕೋತಾ ಇದ್ದೀರಾ ಅಲ್ವಾ? ಆದರೂ ಬೇಸರವಿಲ್ಲ, ಯಾಕಂದರೆ ಕತೆ ಸಾಗೋದೇ ಈ ರೀತಿ. ಇದು ಕತೆಗೆ ಮೊದಲ ತಿರುವು. ಇಲ್ಲಿಂದ ಇಬ್ಬರ ಬದುಕು ಒಂದು ರೀತಿಯಲ್ಲಿ ತಿರುವು ತೆಗೆದುಕೊಳ್ಳುತ್ತಾ ಹೋಗುತ್ತೆ. ಮತ್ತು ಕತೆ ಹಾಗೂ ಟೈಟಲ್ಗೆ ಸಂಬಂಧಿಸಿದಂತೆ ಈ ತಿರುವು ಬಹಳ ಮುಖ್ಯವಾಗಿತ್ತು. ಹೇಗೆ ಏನು ಅನ್ನೋದು ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. Take care, bye bye.